ಸಮಸ್ತ ವೀಕ್ಷಕ ಬಾಂಧವರಿಗೂ ನಮಸ್ತೆ. ವೀಕ್ಷಕರೇ, ಶ್ರೀ ಗುರುಸಾಯಿದತ್ತ ವೃದ್ಧಾಶ್ರಮ ಈ ಆಶ್ರಮದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾವೀಗ ತಿಳ್ಕೊಳ್ಳೋಣ. ಈ ಆಶ್ರಮದಲ್ಲಿ ಏನಪ್ಪ ವಿಶೇಷತೆ ಅಂತಂದ್ರೆ, ಬೇರೆ ವೃದ್ಧಾಶ್ರಮಗಳಲ್ಲಿ ಎಲ್ಲರೂ ಒಂದು ಆಶ್ರಮದಲ್ಲಿದ್ದೀವಿ ಅಂತ ಅನ್ಸುತ್ತೆ. ಆದರೆ ಈ ವೃದ್ಧಾಶ್ರಮದಲ್ಲಿ ನಾವು ನಮ್ಮ ಸ್ವಂತ ಮನೇಲೇ ಇದ್ದೀವೇನೋ ಅಂತ ಅನ್ಸುತ್ತೆ. ಆ ಥರ ಒಂದು ವಾತಾವರಣ ಈ ಆಶ್ರಮದಲ್ಲಿದೆ. ಈ ಆಶ್ರಮದ ಬಗ್ಗೆ ತುಂಬಾ ತಿಳ್ಕೊಂಡಿರುವಂತ ಲೀಲಾ ಮಾತಾಜಿ ಅಮ್ಮನವರು ನಮ್ಮ ಜೊತೆಲಿದ್ದಾರೆ. ಅವ್ರ ಹತ್ರನೇ ಈ ಆಶ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಈಗ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅಮ್ಮ ನಮಸ್ತೆ, ಈ ಆಶ್ರಮದ ಬಗ್ಗೆ ಸ್ವಲ್ಪ ಹೇಳಿ.
ನಮಸ್ತೆ. ಆದಿಗುರು ಶಂಕರಾಚಾರ್ಯರ ಪಾದಗಳಿಗೆ ನಮೋ ನಮಃ. ಚಂದ್ರಶೇಖರ ಭಾರತಿ ಸ್ವಾಮೀಜಿಯವರ ಪಾದಗಳಿಗೂ ನಮೋ ನಮಃ. ನಮ್ಮ ಹೆಸರು ಲೀಲಾ ಭಾರತಿ ಅಂತ.
ಹೇಳಿ.
ಈ ವೃದ್ಧಾಶ್ರಮ ಸ್ಥಾಪನೆ ಮಾಡಿರೋರು ಆಧ್ಯಾತ್ಮಿಕ ಚಿಂತಕರು ಮತ್ತು ಅಸ್ಟ್ರಾಲಜಿಸ್ಟ್ ಪ್ರಕಾಶ್ ಗುರುಗಳು.
ಅಮ್ಮ, ಈ ಆಶ್ರಮದ ವಿಶೇಷತೆ ಏನಮ್ಮ?
ಈ ಆಶ್ರಮದ ವಿಶೇಷತೆ ಆಶ್ರಯದ ತಾಣ ಒಂದೇ ಅಲ್ಲ, ಆಧ್ಯಾತ್ಮಿಕ ತಾಣವೂ ಹೌದು.
ಅಮ್ಮ, ಈ ಆಶ್ರಮಕ್ಕೆ ಸೇರ್ಕೊಳ್ಳೋದಕ್ಕೆ ಫೀಸ್ ಏನಾದ್ರು ಕೊಡ್ಬೇಕಾ?
ಈ ಆಶ್ರಮಕ್ಕೆ ಸೇರ್ಕೊಳ್ಳೋಕೆ ಯಾವ ಫೀಸು ಏನು ಇಲ್ಲಪ್ಪ, ಯಾವುದೂ ಇಲ್ಲ.
ಯಾವ್ಯಾವ ಥರ ಜನ ಇಲ್ಲಿ ಸೇರ್ಕೋಬೋದಮ್ಮ?
ಎಲ್ಲ ಜನಾಂಗದವರು ಬರ್ಬೋದು, ಎಲ್ಲ ಜನಾಂಗದವರು ಬಂದು ಸೇರ್ಕೋಬೋದು. ಏನು ಹಣ ಗಿಣ ಕೊಡೋ ಹಾಗಿಲ್ಲಪ್ಪ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಲ್ಲಿ ಇರೋರು ಬಂದು ಸೇರ್ಕೋಬೋದಮ್ಮ?
ಒಂದು 75-80ರ ಒಳಗೆ ಇರೋರು ಬರ್ಬೋದು. ಆದರೆ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕಪ್ಪ. ಯಾಕೆಂದರೆ ಅವ್ರ ಬಟ್ಟೆ ಅವರೇ ಒಕ್ಕೋಬೇಕು, ಅವರು ಊಟದ ತಟ್ಟೆ ಅವರೇ ತೊಳಿಬೇಕು. ಅವ್ರ ಕೆಲಸ ಅವ್ರಿಗೆ ಏನಿದೆಯೋ ಆ ಕೆಲಸ ಅವ್ರು ಮಾಡ್ಕೋಬೇಕು. ಆ ರೀತಿ ಇರಬೇಕಪ್ಪ.
ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಎಲ್ಲ ಯಾವ ಥರ ಇದೆಯಮ್ಮ?
ಭಾಳ ಚೆನ್ನಾಗಿದೆ. ಗುರುಗಳು ಪ್ರಕಾಶ್ ಗುರುಗಳು ಎಲ್ಲ ರೂಮ್ಸು, ಒಂದೊಂದು ರೂಮ್ ಒಂದೊಂದು ಕೊಠಡಿ ಒಳಗೆ ಕೂಡ ಕಾಟು, ಬೆಡ್ಡು, ಫ್ಯಾನು ಮತ್ತು ಸ್ನಾನದ ಮನೇಲಿ ಗ್ಲೀಸರ್ಗಳು, ಬಿಸಿನೀರು, ನೀರಿನ ವ್ಯವಸ್ಥೆ ಎಲ್ಲ ಭಾಳ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ವಯಸ್ಸಾದ ವೃದ್ಧರಿಗೆಲ್ಲ ಅನುಕೂಲವಾಗಿರಲಿ ಅಂತ ಎಲ್ಲ ತುಂಬ ಚೆನ್ನಾಗಿ ಶಿಸ್ತಾಗಿ ಮಾಡಿದ್ದಾರೆ ಗುರುಗಳು.
ಅಮ್ಮ, ಇನ್ನು ಆಧ್ಯಾತ್ಮಿಕದ ಬಗ್ಗೆ ಏನೇನು ಹೇಳ್ಕೊಡ್ತೀರಾ ನೀವು?
ಆಧ್ಯಾತ್ಮಿಕದ ಬಗ್ಗೆ ರಾತ್ರಿ ಹೊತ್ತು ಭಜನೆ ಎಲ್ಲ ವೃದ್ಧರನ್ನೆಲ್ಲ ಕೂಡಿಸ್ಕೊಂಡು ಭಜನೆ ಮಾಡ್ತೀವಿ. ಒಂದು 7ರಿಂದ 8ರ ತನಕ ಭಜನೆ. ಮತ್ತು ಅವರು ಒಂದು ಮೋಕ್ಷ ಪ್ರಾಪ್ತಿ ಆಗಲಿ, ಅವರು ಒಳ್ಳೆ ಸನ್ಮಾರ್ಗ ಸಿಗಲಿ, ಮುಂದೆ ಅವರ ಮುಂದೆ ಪ್ರಯಾಣಕ್ಕೆ ಎಲ್ಲ ಒಳ್ಳೇದು ಆಗಲಿ ಅಂತ ಹೇಳಿಬಿಟ್ಟು ಆಮೇಲೆ ಇದು ಬೆಳಗ್ಗೆ ಹೊತ್ತು ಪೂಜೆ ನಡೆಯುತ್ತೆ, ದೇವ್ರ ಪೂಜೆ. ಅವಾಗ ಎಲ್ಲರೂ ಮಂಗಳಾರತಿ ತೀರ್ಥ ಎಲ್ಲ ತೊಗೊಳಕ್ಕೆಲ್ಲ ಬಂದು ತಗೊಳ್ತಾರೆ. ಬೆಳಗ್ಗೆ ಹೊತ್ತು ಪೂಜೆ ಆಗುತ್ತೆ, ರಾತ್ರಿ ಹೊತ್ತು ಭಜನೆ ಆಗುತ್ತೆ. ಆಮೇಲೆ ಯಾರಾದರೂ ಸಾಧು ಸಂತರು ಅವರು ಇವರು ಬಂದಾಗ ಪ್ರವಚನ ಎಲ್ಲ ಮಾಡಿ ಅವರಿಗೆ ತಿಳಿಯೋ ಹಾಗೆ ಅವರಿಗೆ ಮನ ಮೆಟ್ಟಬೇಕು ಆ ರೀತಿ ಎಲ್ಲ ಚಿಕ್ಕ ಪುಟ್ಟ ವಿಷಯಗಳೆಲ್ಲ ಹೇಳಿ ಅವ್ರ ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ಗುರುಗಳು ಎಲ್ಲ ಬಂದು ಹೇಳ್ತಾರೆ. ಈ ಥರ ಎಲ್ಲ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಈ ಆಶ್ರಮ ನಡೀತಾ ಇದೆ. ಯಾರೇ ಸಾಧುಗಳು ಬಂದರೂ ಸ್ವಲ್ಪ ವಿಚಾರ ಮಾಡಿ ಅವ್ರಿಗೆ ಸ್ವಲ್ಪ ಮನ ಮುಟ್ಟೋ ಹಾಗೆ ಹೇಳಿ ವಯಸ್ಸಾದ ವೃದ್ಧರಿಗೆ ಅಂತ ಹೇಳ್ತಾ ಇರ್ತಾರೆ ಗುರುಗಳು. ಮತ್ತು ಭಜನೆ ಟೈಮಲ್ಲಿ ಎಲ್ಲರನ್ನೂ ಕೂಡಿಸ್ಕೊಂಡು 1 ಗಂಟೆ ಕಾಲ ಭಜನೆ ಮಾಡ್ತೀವಿ. ಈ ಥರ ಎಲ್ಲ ಆಧ್ಯಾತ್ಮಿಕವಾಗಿ ಇದು ನಡ್ಕೊಂಡು ಹೋಗ್ತಾ ಇದೆ.
ಊಟ ತಿಂಡಿ ಬಗ್ಗೆ ಸ್ವಲ್ಪ ಹೇಳಮ್ಮ.
ಊಟದ್ದು ತಿಂಡಿದು ಬೆಳಗ್ಗೆ ಹೊತ್ತು ಒಂದು 8:30ಗೆ ತಿಂಡಿ, ಬೆಳಗ್ಗೆ ಒಂದು 7 ಗಂಟೆಗೆ ಎಲ್ಲರಿಗೂ ಕಾಫಿ ಕೊಡ್ತೀವಿ, 8:30ಗೆ ತಿಂಡಿ ಕೊಡ್ತೀವಿ, ಮತ್ತು 2 ಗಂಟೆಗೆ ಊಟ, ಮತ್ತು ಸಂಜೆ 4, 4:30, 5ರೊಳಗಡೆ ಕಾಫಿ ಕೊಡ್ತೀವಿ. ಮತ್ತು 8 ಭಜನೆ ಆದಮೇಲೆ 8:30ಯಿಂದ 8:30, 9ಕ್ಕೆ, 8:30 ಒಳಗಡೆ ಎಲ್ಲರೂ ಊಟ ಮಾಡಿ ಎಲ್ಲರೂ ರೆಸ್ಟ್ ವಿಶ್ರಾಂತಿ ತಗೊಳ್ತಾರೆ. ಈ ರೀತಿ ನಡ್ಕೊಂಡು ಬರ್ತಾ ಇದೆ.
ಅಮ್ಮ, ಇಲ್ಲಿ ವಯಸ್ಸಾದವ್ರಿಗೆ ಮನೋರಂಜನೆಗೆ ಅಂತ ಏನೆಲ್ಲ ವ್ಯವಸ್ಥೆ ಇದೆಯಮ್ಮ?
ಎಲ್ಲರೂ ಅವರೆಲ್ಲ ಗುಂಪು ಗುಂಪಾಗೆಲ್ಲ ಮಾತಾಡಿಕೊಂಡು ಓಡಾಡಿಕೊಂಡು ಫ್ರೀಯಾಗಿ ಬಿಟ್ಟಿದ್ದಾರೆ ಗುರುಗಳು. ತುಂಬ ಸ್ಟ್ರಿಕ್ಟಾಗಿ ಏನು ಮಾಡಿಲ್ಲ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೋಬೋದು, ಎಲ್ಲರೂ ಖುಷಿಯಾಗಿ ಎಲ್ಲರೂ ಒಟ್ಟು ಸೇರಿಕೊಂಡು ಏನಾದರೂ ಮಾತಾಡಿಕೊಂಡು ಓಡಾಡಿಕೊಂಡು ಅವರು ಯಾರ್ಯಾರು ಸ್ನೇಹ ಬೆಳೆಸಿರ್ತಾರೋ ಅವ್ರ ಜೊತೆಲೆಲ್ಲ ಓಡಾಡ್ಕೊಂಡಿರ್ಬೋದು. ಯಾವುದೊಂದು ಸ್ಟ್ರಿಕ್ಟಾಗಿ ಇಟ್ಟಿಲ್ಲ, ಫ್ರೀಯಾಗಿ ಇಟ್ಟಿದ್ದಾರೆ ಅವರು ಮಠದಲ್ಲೆಲ್ಲ. ಅವ್ರು ಏನೇ ಓಡಾಡ್ಕೊಂಡಿರಲಿ, ಏನೇ ಮಾಡಲಿ, ನಮಗೆ ತುಂಬ ಸಂತೋಷ. ಅವ್ರನ್ನ ಎಲ್ಲದರೊಳಗೂ ಫ್ರೀಯಾಗಿ ಬಿಟ್ಟಿದ್ದಾರೆ. TV ಇದೆ, ಟಿವಿಲಿ TV ನೋಡ್ಬೋದು ಅವರು. ಮತ್ತು ಮನೆಗಿಂತ ಹೆಚ್ಚಾಗಿ ಅವ್ರದ್ದೇ ಸ್ವಂತ ರೂಮೇನೋ ಅನ್ನೋ ಹಾಗೆ ರೂಮುಗಳಲ್ಲಿ ಆರಾಮಾಗಿ ಅವರು ಮಲ್ಕೋಬೋದು, ಏಳ್ಬೋದು, ಓಡಾಡ್ಬೋದು. ಮತ್ತು ಬೇಜಾರಾಯ್ತಾ ಮಲ್ಕೋಬೋದು. ಈ ರೀತಿ ಎಲ್ಲ ಅವ್ರಿಗೆ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ. ಆರಾಮಾಗಿರ್ಬೋದು. ಮನೆಗಿಂತ ಚೆನ್ನಾಗಿದೆ. ಹೇಳಬೇಕು ಅಂದರೆ ಮನೆಗಿಂತ ತುಂಬ ಚೆನ್ನಾಗಿದೆ. ಅವರಿಗೆ ನಮ್ಮನೆ ಏನೋ ನಮ್ಮನೆಗಿಂತ ಚೆನ್ನಾಗಿದೆ ಅನ್ನಿಸ್ಬೇಕು, ಆ ರೀತಿ ಮಾಡಿದ್ದಾರೆ.
ಅಮ್ಮ, ಈ ಆಶ್ರಮಕ್ಕೆ ಬಂದು ಸೇರ್ಕೋಬೇಕಾದ್ರೆ ಯಾವ ರೀತಿ ವ್ಯವಸ್ಥೆ ಇದೆ ಹೇಳಿಮ್ಮ.
ಯಾರಾದರೂ ಬಂದು ಸೇರ್ಕೋಬೋದು, ಅದಕ್ಕೇನು ಇದಿಲ್ಲ. ಅಡ್ರೆಸ್ ಎಲ್ಲ ಹೇಳಿರ್ತೀವಲ್ವಾ, ಆ ಅಡ್ರೆಸ್ ನೋಡಿ ಯಾರೇ ಬಂದರೂ ಅವ್ರ ವಯಸ್ಸೆಷ್ಟು, ಅವರು ಯಾವ ಊರು ಏನು ಅಂತ ಎಲ್ಲ ವಿಚಾರಣೆ ಮಾಡಿ ಪಾಪ ಅವ್ರನ್ನ ನಾವು ಅಡ್ಮಿಷನ್ ಮಾಡಿಕೊಡ್ತೀವಿ. ಮತ್ತು ಅವರು ಮನೆಗಳಲ್ಲಿ ಮಗ ಸೊಸೆ ಕೆಲ್ಸಕ್ಕೆ ಹೋಗ್ತಾರೆ, ವಯಸ್ಸಾದವ್ರು ನೋಡ್ಕೊಳ್ಳೋರು ಇರಲ್ಲ ಮನೆಗಳಲ್ಲಿ, ತುಂಬ ತೊಂದರೆ ಆಗುತ್ತೆ. ಅವ್ರಿಗೂ ದುಃಖ, ನಾವು ಕೆಲ್ಸಕ್ಕೆ ಹೋಗಬೇಕು, ನಮ್ಗೆ ಹಣ ಸಂಪಾದನೆ ಮಾಡಬೇಕು, ಇಲ್ಲಿ ಅಮ್ಮ ಅಪ್ಪನ ನೋಡ್ಕೊಳ್ಳೋರು ಇಲ್ವೇ ಅಂತ ಅವ್ರಿಗೂ ಬಹಳ ದುಃಖ ಆಗಿರುತ್ತೆ. ಆಗ ಇಲ್ಲಿ ಕರ್ಕೊಂಬಂದು ಬಿಡ್ತಾರೆ. ಆಗ ನಾವು ಬಹಳ ಚೆನ್ನಾಗಿ ನೋಡ್ಕೊಳ್ತೀವಿ, ಬಂದು ಸೇರ್ಕೋಬೋದು.
ಅಮ್ಮ, ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಮ್ಮ?
ವೀಕ್ಷಕರಿಗೆ ಯಾರಾದರೂ ಸಹಾಯ ಮಾಡೋರಿದ್ದರೆ ನಮ್ಮ ವೃದ್ಧರಿಗೆ, ಮಠದಲ್ಲಿರೋ ವೃದ್ಧರಿಗೆ ಸಹಾಯ ಮಾಡ್ಬೋದು. ದವಸ ಧಾನ್ಯ, ದವಸವಾಗಲಿ ಧಾನ್ಯವಾಗಲಿ, ಹಣ ಆಗಲಿ, ಬಟ್ಟೆ ಆಗಲಿ, ಯಾವ ರೀತಿಲಾದರೂ ಸಹಾಯ ಮಾಡಿದ್ರೆ ಆ ವೃದ್ಧರಿಗೆ ಸೇರಿಕೊಳ್ಳುತ್ತೆ. ಎಲ್ಲರಿಗೂ ಅವ್ರಿಗೆ ಒಂದು ಉಪಯೋಗ ಆಗುತ್ತೆ, ಸಹಾಯ ಮಾಡ್ದಂಗೆ ಆಗುತ್ತೆ. ಎಲ್ರಿಗೂ ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಹೆತ್ತ ತಂದೆ ತಾಯಿ ತಮ್ಮ ಮಕ್ಕಳಿಗಾಗಿ ತಮ್ಮ ಜೀವನನೇ ತೆಗೆದು ಆಸ್ತಿ ಮಾಡಿಕೊಟ್ಟು ಆ ಆಸ್ತಿನೆಲ್ಲ ಅವರ ಹೆಸರಿಗೆ ಬರೆದುಕೊಟ್ರು. ಹೆತ್ತ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕೋಕ್ಕೂ ಕಿರುಕುಳ ಕೊಡ್ತಾರೆ ಮಕ್ಕಳು. ಆ ನೋವನ್ನು ಸಹಿಸಿಕೊಳ್ಳಕ್ಕಾಗದೆ ದಿಕ್ಕು ಕಾಣದೆ ಕಂಗಾಲಾಗಿರೋ ಎಲ್ಲ ಹಿರಿಜೀವಗಳಿಗೆ ಈ ಆಶ್ರಮ ಆಶ್ರಯ ಕೊಡುವ ಉತ್ತಮವಾದ ಜಾಗ. ಇನ್ನು ತಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇದ್ದರೂ ದುಡಿಮೆ ಮಧ್ಯೆ ಸರಿಯಾಗಿ ಅವರನ್ನು ನೋಡ್ಕೊಳಕ್ಕಾಗದೆ ಅವರಿಗೆ ದುಡ್ಡು ಕಳಿಸಿದ್ರೂ ಅವ್ರನ್ನ ಜೊತೆಲೇ ನಿಂತು ಆರೈಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೊರಗ್ತಿರೋ ಎಲ್ಲ ಮಕ್ಕಳು ಸಹಿತ ತಮ್ಮ ತಮ್ಮ ತಂದೆ ತಾಯಿಯನ್ನು ಈ ಆಶ್ರಮಕ್ಕೆ ಸೇರಿಸಿ ನೆಮ್ಮದಿಯಾಗಿರಬಹುದು. ಕೆಲವರು ಮನೆಯಲ್ಲಿ ಹೆಂಡತಿ ಕಾಟಕ್ಕೆ ಗಂಡಸರು ತಮ್ಮ ಅಪ್ಪ ಅಮ್ಮನ ಜೊತೆಲಿ ಇಟ್ಕೊಂಡು ನೋಡ್ಕೊಳಕ್ಕಾಗಲ್ಲ. ಇನ್ನು ಕೆಲವರು ಮನೇಲಿ ಗಂಡನ ಟಾರ್ಚರ್ಗೆ ಹೆಣ್ಮಕ್ಳು ನಮ್ಮ ಅಪ್ಪ ಅಮ್ಮನ ಜೊತೆಲಿ ಇಟ್ಕೊಂಡು ನೋಡ್ಕೊಳಕ್ಕಾಗಲ್ಲ ಅಂತ ಕೊರಗ್ತಾ ಇರ್ತಾರೆ. ಅಂಥವರು ಕೂಡ ಅವರ ವಯಸ್ಸಾದ ತಂದೆ ತಾಯಿನ ಈ ಆಶ್ರಮಕ್ಕೆ ಸೇರಿಸಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಇನ್ನೂ ಎಷ್ಟೊಂದು ಜನ ದುಡಿಮೆ ಅರಸಿ ಹಳ್ಳಿ ಬಿಟ್ಟು ಸಿಟಿಗೆ ಬಂದಿರ್ತಾರೆ. ಅವರು ದುಡಿಮೆ ಮಾಡಿದ್ರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಕಾರಣ, ವಯಸ್ಸಾಗಿರೋ ತಂದೆ ತಾಯಿ ಹಳ್ಳಿಲಿರ್ತಾರೆ. ಅವ್ರು ಏನು ಮಾಡ್ಕೊಂಡ್ರು ಎತ್ ಮಾಡ್ಕೊಂಡ್ರು ಅಂತ ಕೊರಗ್ತಾ ಇರ್ತಾರೆ. ಅಂಥವರು ಕೂಡ ಅವರ ವಯಸ್ಸಾದ ತಂದೆ ತಾಯಿನ ಈ ಆಶ್ರಮಕ್ಕೆ ಸೇರಿಸಬಹುದು. ವೀಕ್ಷಕರೇ, ಕಡೆದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಿರಿ ಜೀವಗಳನ್ನು ನೋಯಿಸಬೇಡಿ. ಯಾಕೆಂದರೆ ನೀವು ಚಿಕ್ಕ ಮಗು ಆಗಿದ್ದಾಗ ಅವರು ತಮ್ಮ ಆಸೆ ಆಕಾಂಕ್ಷೆಗಳನ್ನೇ ಬಿಟ್ಟು ನಿಮ್ಮ ಬೆಳೆಸೋದಕ್ಕೋಸ್ಕರ ತಮ್ಮ ಜೀವನನೇ ಮುಡಿಪಾಗಿಟ್ಟಿರ್ತಾರೆ. ಆದರೆ ವಯಸ್ಸಾದ ಮೇಲೆ ಅವರು ಕೂಡ ನಮಗೆ ಚಿಕ್ಕ ಮಕ್ಕಳು ಇದ್ದಾಗೆ ಅಂತ ತಿಳ್ಕೊಂಡು ಅವ್ರನ್ನೂ ಕೂಡ ನಾವು ಆರೈಕೆ ಮಾಡೋದು ಮಕ್ಕಳಾಗಿ ನಮ್ಮ ಕರ್ತವ್ಯ ಆಗಿರುತ್ತೆ.
ಈ ಜೀವನದ ಜಂಜಾಟದಲ್ಲಿ ಹೆತ್ತ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಕ್ಕಾಗದೇ ಇರೋರು ಈ ಆಶ್ರಮಕ್ಕೆ ಕರ್ಕೊಂಡು ಬಂದು ಸೇರಿಸಿ. ಹಾಗೆ ಯಾರೆಲ್ಲ ಈ ಹಿರಿಜೀವಗಳಿಗೆ ಸಹಾಯ ಮಾಡೋ ಇಚ್ಛೆ ಇರೋರು ಈ ಆಶ್ರಮದ ನಂಬರ್ಗೆ ಫೋನ್ ಮಾಡಿ ಇಲ್ಲಿ ಬಂದು ಈ ಆಶ್ರಮನ ವೀಕ್ಷಣೆ ಮಾಡಿ ನಿಮ್ಮ ಕೈಲಾದ ಸೇವೆನ, ಸಹಾಯನ, ಸಹಕಾರನ ಈ ಆಶ್ರಮಕ್ಕೆ ನೀಡಿ ಈ ಆಶ್ರಮನ ಉಳಿಸಿ ಬೆಳೆಸಬೇಕು ಅಂತ ನಿಮ್ಮಲ್ಲಿ
ವಿನಮ್ರ ಮನವಿ. ಹಾಗೆಯೇ ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೊಂದು ಕಣ್ಣೀರಾಗ್ತಿರೋ ಎಲ್ಲ ತಂದೆ ತಾಯಿಗಳಿಗೂ ತಲುಪೋವರೆಗೂ ಶೇರ್ ಮಾಡಿ. ನೀವು ಮಾಡೋ ಒಂದು ಶೇರಿಂದ ಆ ನೊಂದಿರೋ ಜೀವಗಳು ನೆಮ್ಮದಿಯಾಗಿರೋದಕ್ಕೆ ಸಹಾಯ ಮಾಡಿದ ಪುಣ್ಯ ನಿಮಗೆ ಸಿಗುತ್ತೆ ವೀಕ್ಷಕರೇ. ಹಾಗೆಯೇ ನಮ್ಮ ಚಾನಲ್ನ ಮರಿದಲೇ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಧನ್ಯವಾದಗಳು.